ಎಂಚೆಲ್ಲರ್ ಮಾತೆರ್ಲ, welcome back to my YouTube channel. ಯಾನಿನಿ ಬಯ್ಯದನಗ ವಿಡಿಯೋ ಮಲ್ತೊಂದುಲ್ಲೆ ಲಾಗ್. ಇದಾದ ವಿಶೇಷ ಪನ್ನಗ, ಎನ್ನ ತಿದ್ದಿ ವೈದ್ಯರತೆ ಕೋಡೆ ಪಂದಿತ್ತತೆ ಆರು golibaje ಮಲ್ಪುವೆರ್ಗೆ. ಅಂಚ ಬಯ್ಯದ ಪೊರ್ತುಗ್ ಪಿದಯ್ಡ್ಲ ಆ ಕಡೆ ಬರ್ಸ ಬರೋದುಂಡು. ಇನ್ನು ಜೋರು ಬರ್ಸ, ಇನ್ನು ಜೋರು ಬರ್ಸ ಪನ್ನಗ ಈ ಜೋಕ್ಲೆ ರಜೆ ಪಂದೆಂದಿನ್ ಜೋಕ್ಲೆ ರಜೆ ಎತ್ತಿನೇಜಿ, ಡಿಸಿ ರಜೆ ಕೊರ್ನೇಜತೀನಿ. ಅಂಚ ಬೊಕ ಇನಿ ಎಲ್ಲ ರಜೆಗೆ ಇತ್ತು ಜೋರು ಬರ್ಸ ಬರೋದುಂಡು ಇತ್ತೆಲ್ಲ. ಇನಿ ಹಿಂದೆ ಬರ್ಸನೆ ಕೈದಾತುಜಿ. ಅಂಚ ಬನ್ನಾಗ ಪೂರ ರೆಡಿ ಮಲ್ದಿತ್ತೆರ್ ತಿದ್ದಿಯನ್ನ. ಒಂದು ಮನ್ಪುಗ ಪಂದ್ ಮಧ್ಯಾಹ್ನ ಯಾನೇ ಪನ್ನಿ ಗೋಳಿ ಬಜಿ ಇತ್ತಂಡಲ ಆಯ್ಕಿತ್ತು ಅಂದು. ಬೊಕ ಬೊಕ ಮೇರ್ ಪಸಂಬತ್ತೇರ್, ಐಕ್ ಕೊಡ್ತಿನ ಮತ್ತೆ ಏನ ಬೋಡ ಮತ್ತೆ ಪಸಂಬತ್ತೇರ್. ತಿದ್ದಿ ಬೊಕ ಮನ್ಪೆ ಪಂಡೇರ್. ಅಂಚ ಇತ್ತೆ ತಿದ್ದಿ golibaje ಮನ್ಪುವೆರ್. ಪಿದಾಯ್ಡ್ ಬರ್ಸ ಬರೊಂದುಪ್ಪುನಗ ಉಲಾಯ್ಡ್ ಬೆಚ್ಚ ಬೆಚ್ಚ golibaje ತಿಂಡ್ರೆ ಸಖತ್ ಆಪುಂಡು. ಅಂಚ ಇತ್ತೆ ತುಕ ತಿದ್ದಿ ಎಂಚ ಮಲ್ಪುವೆರ್, ಏನ ಮಲ್ಪುವೆರ್ ಅಂದ್. ಗೋಳಿ ಬಜೆಗ್ ಪೂರ ರೆಡಿ ಮಲ್ದಿತ್ತೆರ್. ಹಿಟ್ಟು ಪೂರ ಕಲಾತುದು ಬೇಗ ಕಲತಿತ್ತೇರು. ಏತ್ ಗಂಟೆ ಕಲತಿತ್ತಾರ್ ತಿದ್ದಿ ಒಂದು? ನಾಲರೆ ಕಡೆ ಕಲತಿತ್ತೇರು. ಇತ್ತೆ ಆಜಿ ಏತನ್ ಗಂಟೆ? ಇತ್ತೆ ಆಜಿ ಕಾಲಾಂಡು. ನಾಲರೆ ಕಲತಿತ್ತೆರಡ ಐನರೆ ಆಜಿ ಒಂಜರೆ ಗಂಟೆ, ಒಂಜಿ ಮುಕ್ಕಾಲು ಗಂಟೆ ಅವು ಕಲತ್ತಿತ್ತೇರು. ಒಂಚೂರು ಅದಾಗ ಒಂತೆ ಪೊರ್ತು ದೀಂಡ ಲಾಯ್ಕ್ ಉಪ್ಪುದು ಬರ್ಪುಂಡ್ಗೆ golibaje. ಇತ್ತೆ ಎಂಚ ಉಪ್ಪುದು ಬರ್ಪುಂಡು ಅಂತ ತೂವೊಡು.
ಎಣ್ಣೆ ಉಂಡು.
ಜಿತಿರ್ತದಿಯರ ಅಂತ ತಾರೆದೆಣ್ಣೆಡೆ ಮಲ್ತೊಂದುಲ್ಲ ಎಂಕುಲು. ಎಂಕುಲು ಜಾಸ್ತಿ ಅದು ಯೂಸ್ ಮಲ್ಪುನೆ ತಾರೆದೆಣ್ಣೆ. ಎಂಕಲ್ನ ತಿದ್ದಿ ಅಡುಗೆ ಭಟ್ಟೆರ್ ಆರ್ ವೆಜ್ ಮಾತ್ರ, ನಾನ್ ವೆಜ್ ದತ್ತು. ಆರ್ಲ ಅಡುಗೆ ಭಟ್ಟೆರ್ ಒಂದೆಟ್ ಉದ್ಯಾವರ ಹಾಸ್ಟೆಲ್ ದೇಟ್. ಎಣ್ಣೆ ಕಾಯರೆ ದೀತೈತೆ ಎಂಕುಲು. ಸುಮಾರು ಐಟಮ್ ಬುಡ್ದುಂಗೆ ಗೋಳಿ ಬಜೆತ ಹಿಟ್ಟುದು ಕಲಪರೆ. ಏನ ಮತ್ತ ಮುಂಚಿ ತಾರಾಯಿಗೆ ಬೊಕ್ಕ ಜೀರಿಗೆಗೆ ಶುಂಠಿಗೆ ಬೊಕ್ಕ ಕೇನ ಬನ್ನಿ ಕೊತ್ತಂಬರಿ ಸೊಪ್ಪು ಪೂರ ಪಾಡ್ದು ಆ ಕಡೆ ಕಲತ್ತು ತೀತೇರು ತಿದ್ದಿ. ಎಣ್ಣೆ ಬೆಚ್ಚ ಒಂದುಂಡು ಮೂಲು. ಎಣ್ಣೆ ಬೆಚ್ಚ ಬೊಕ್ಕ ಐಕ್ ಬುಡ್ಪಿನ್ ಬೊಡ್ಪಿನ್ ತಿನ್ಪಿನ್. ಚಟ್ನಿ ಒಂಜಿ ಮಲ್ದುಂಡ ಅದು ಚಿಕ್ಕಮ್ಮ.
ಚಿಕ್ಕಮ್ಮಡ ಚಟ್ನಿ, ತಾರಾಯ್ದ ಚಟ್ನಿ ಮಲ್ಪ. ಒಂಚೂರು ತಾರಾಯಿ ಬೇರೆ ಕೊರ್ಲೆ ಮಲ್ಪ ಅವಾ. ಚಟ್ನಿ ಲಾಯ್ಕ್ ಆಪುಂಡು. ಚಟ್ನಿಲ ಬೆಚ್ಚ ಬೆಚ್ಚ ಗೋಳಿ ಬಜೆಲ ಟೇಸ್ಟ್ ಆಪುಂಡು. ಎಣ್ಣೆ ಕಾಯ್ದು ನಂದು ಇಂಚ ತೂವೊಡು ಅಲ್ಲೇ ನೀರಿನ ಗೆಪ್ಪೊಡು, ಇಂಚ ಪಾಡ್ದು ಬಿಡೋಡು. ಇವಾಗ ಎಣ್ಣೆ ಕಾಯ್ದು ನಿಜ ಅಂದ್ ಗೊತ್ತಾಪುಂಡು. ಬುಡೊಂದಿಲ್ಲೇರು golibaje ಸೈಡ್ ಇಂಚ ಒಯ್ತದ ಇಂಚ ಬಿಡೋಡು ಅಲ್ಲಿ. ಅಲ್ಲಿ ಉಬ್ಬುದು ಬರೊಂದುಂಡು ಮಿತ್ತು golibaje. ಎಂಕು ನನ್ನ ಹೋಟೆಲ್ ದೀಪ ತಿಂಡಿದ ಯಾನ್ಲ ತಿದ್ದಿಲ್ಲ. ಯಾನ್ ವೀಡಿಯೋ ಗೆಪ್ಪಾರೆ, ತಿದ್ದಿ ಮಲ್ಪಾರೆ ಬಲಿ ನಿಕುಲು <laughs> ಅದೇ ತಿದ್ದಿ. ಹ್ಞೂ, ಶೋಕ್ ಬರ್ಪುಂಡು. ಏತ್ ಪೊರ್ಲು ಬರ್ಪಾರ ಗೊತ್ತುಂಡಿ. ಬೊಕ ಎನ್ನ ತಿದ್ದಿ ಪೊರ್ಲು. ಅಲ್ಲಿ ಶೋಕ್ ಉಬ್ಬುದು ಬರ್ತಂತಲೆ.
ಕಡಾಯಿ.
ತಿದ್ದಿ ಕುಡೊಂದ್ಸಲ ಪಾಡಿಯೆರ್. ಯಾನು ಚಟ್ನಿಗೆ ರೆಡಿ ಮಲ್ತೊಂದುಲ್ಲೆ. ಚಟ್ನಿ ಮಲ್ಪುಗ ಅಂದ್ ಚಿಕ್ಕಮ್ಮ ತಾರಾಯಿ ಪಿರೆ ಕೊರಿಯೆರ್. ಯಾನ್ ಚಟ್ನಿ ಮಲ್ಪುನಿತ್ತೆ. ಹೊರ ತಾಂಡು ತುಲೆ ಲೇಡ್ ಲಾಯ್ಕುಡೆ ಕ್ರಿಸ್ಪಿ ಆತುಂಡು, ಲಾಯ್ಡ್ ಸ್ಮೂತ್ ಉಂಡು. ಲಾಫ್.
golibaje ಬೇಕಾ? ಇಲ್ಲ. ಒಬ್ರು ಏನಪ್ಪ ಆಡ್ತೀನಿ ಅಗ್ಗಿ ಬೆಚ್ಚಂಡ ಹಾಕೊಂಡತ ಮುಂಚೆ ಕಾಲೇಜು ಚೂರ್ಲ ಅಜ್ಜ ಆಂಡ್ ಕುಡೋರತ ಪಾಡ್ದು ಗೆತ್ತಂದಿಲ್ಲ ಒಂದು ಮೂರನೇ ಸಲತ ಅವಿಟ್ಟು ತೋಜುಜಿ ಅಂಕುಲು ಒಂಜೊಂಜಿ ಗೆತ್ತು ತಿನ್ನೊಂದೇ ಇಲ್ಲ ಕಾಯಿ ಲೆಕ್ಕ ಲಾಯ್ಕ್ ಆತಡು ಮಸ್ತ್. ಉಬ್ಬುದು ಬರ್ಪಿಂದ್ರಿ ಎಷ್ಟು ಶೋಕುಡು ಉಬ್ಬುದು ಬರ್ಪಿಂದು. golibaje ಎಣ್ಣೆ ವೈಪರೆ ಬಲ್ಲಿ ಆ ಕಡೆ ಕಾಯಿ ಬೊಕ್ಕನೆ ಪಾಡೋಡು ಎಣ್ಣೆ ಆಯ್ತು ನರಕ.
ಮತ್ತೆ ಹಾ, ನಾನು ಹೇಳಿದ್ರೆ ಈ ಆರ್ಗನೈಸರ್ಸ್ ಇಲ್ಲ ಖಂಡಿತ ಹೊರಗಡೆ ಹಾಕ್ತಾರೆ. ನೀವು ಹೋಗಿ, ನೀವು ಬೇಕಾದ್ರೆ ಎತ್ತು ಬಿಟ್ಟು ಹೋಗಿ. ಆದ್ರೆ ಈ ಕಾಂಪಿಟೇಷನ್ ಅಲ್ಲಂತೂ ನಾನೇ ಗೆಲ್ತೀನಿ. ಯಾಕೆಂದ್ರೆ ಯಾರು ಕೂಡ ನನ್ನ ಮೋದಕ ತಿನ್ನೋದ್ರಲ್ಲಿ ಸೋಲ್ಸಕ್ಕೆ
ಚಟ್ನಿ ದೊಟ್ಟುಗು ಇತ್ತೆ golibaje. ಆಹಾ. ಅವು ಕ್ರಿಸ್ಪಿ ತುಲೆ ಲಾಕ್ ಕ್ರಿಸ್ಪಿ ಉಂಡು ಪಿದಾಯಿ ಉಲಾಯ್ಡ್ ಆತೇ ಸ್ಮೂತ್ ಉಂಡು. ಅಂಚ ಟೇಸ್ಟ್. ಯಾಮಂತಿನ ಇಟ್ಲೈಕ್ ನನ್ನ ಯಾನು ಈ ಮಿನಿ ಲಾಗ್ನು ಇಡೀ ಕೈತ್ ಮಲ್ಪ ಜಸ್ಟ್ ಯಾನು ಲಾಗ್ ಮಲ್ತೀನಿ ಗೋಡಿ ಬಜೆ ತಿದ್ದಿ ಮಲ್ತೊಂದುಲ್ಲೇರು ಅಂದು ಅಂಚ.
ಎಂಕುಲನ golibaje ತಿನ್ಪ. ಈ ವ್ಲಾಗ್ ಇಡೆಗೆ ಎಂಡ್ ಮಲ್ಪೇನು. ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಸಬ್ಸ್ಕ್ರೈಬ್ ಮಲ್ತದೆ ಎಂಕ್ ಸಪೋರ್ಟ್ ಮಲ್ಪುಲೆ. ಅಲ್ಪನೆ ಬೆಲ್ ಬಟನ್ ಉಂಡತೆ, ಅವೆನ್ನ ಒಂಜಿ ಪ್ರೆಸ್ ಮಲ್ತು ಬಿಡ್ಲೆ. ಯಾನ್ ಒವ್ವು ಹೊಸ ವೀಡಿಯೋ ಪಾಡ್ವೆ ಅವನಿಗಲೆಗ್ ಗೊತ್ತಾಪುಂಡು. ಅಂಚನೆ ಲೈಕ್, ಕಮೆಂಟ್ ಮಾತ ಕೊರ್ದು ಸಪೋರ್ಟ್ ಮಲ್ತೊಂದುಪ್ಪುಲೆ. Thank you so much. Bye bye madam.
Bye.